ವೀಕ್ಷಕರೇ ನಮಸ್ಕಾರ. ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಹದಿನಾಲ್ಕನೇ ವಾರದಲ್ಲಿ ಯಾವ ಸ್ಪರ್ಧಿ ಹೊರಗೆ ಹೋಗ್ತಾ ಇದ್ದಾರೆ, kiccha sudeep ಅವರು ಯಾರಿಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಹೇಳ್ತಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಅಲ್ಲಿರುವಂತಹ Sangeetha ಮತ್ತು drone prathap ಅವರನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ರು. ಹೇಗಿರುವಾಗ ನಿನ್ನೆಯ ಎಪಿಸೋಡ್ನಲ್ಲಿ ನಮ್ರತ ಅವರು ಮೊದಲಿಗೆ ಸೇಫ್ ಆಗ್ತಿದ್ದಾರೆ. ಅಂದರೆ ಅತಿ ಹೆಚ್ಚು ಓಟ್ಗಳು ಬರ್ತಾ ಇದ್ದಾವ ಅಥವಾ ಆರ್ಡರ್ ಪ್ರಕಾರ ಅವರು ಸೇಫನ್ನು ಮಾಡಲಿಲ್ವಾ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗುತ್ತೆ. ಯಾಕಂದರೆ ಅತಿ ಹೆಚ್ಚು ಓಟ್ಗಳು ಬಂದಿರೋದು drone prathap ಅವರಿಗೆ, ವಿನಯ್ ಅವರಿಗೆ, ಹಾಗೆ karthik ಮತ್ತು ವರ್ತೂರ್ ಸಂತೋಷ್ ಅವರಿಗೆ ಅಂತ ಹೇಳ್ತಿದ್ದಾರೆ. ಸೊ ಹೀಗಿರುವಾಗ ನಮ್ರತ ಅವರು ಹೇಗೆ ಸೇಫ್ ಆದರು ಅಂತೂ ಕೂಡ ನಿಮ್ಮ ಪ್ರಶ್ನೆ ಕಾಡ್ತಾ ಇರ್ಬೋದು. ಇದರ ಜೊತೆಗೆ ಈ ವಾರದಲ್ಲಿ ಯಾವ ಸ್ಪರ್ಧಿ ಔಟ್ ಆಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಈಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಸದ್ಯ ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಅವರು ಇಬ್ಬರು ಕೂಡ ತುಂಬ ಡೇಂಜರ್ ಝೋನಲ್ಲಿದ್ದಾರೆ ಅಂತ ಈಗಾಗಲೇ ಬಿಗ್ ಬಾಸ್ ಕಡೆಯಿಂದಾನೇ ತಿಳಿಸಿದ್ದಾರೆ. ಸೊ ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಸಾಧ್ಯತೆ ಇದೆಯಾ? ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತಾ ಅಥವಾ ವರ್ತೂರ್ ಸಂತೋಷ್ ಅವ್ರನ್ನ ಕಳಿಸ್ತಾರಾ? ಯಾಕಂದರೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ವರ್ತೂರ್ ಸಂತೋಷ್ ಅವರು ಅಷ್ಟಾಗಿ ಅವರು ತಮ್ಮ ಛಾಪವನ್ನು ಮೂಡಿಸಿಲ್ಲ. ಸೊ ಹೀಗಿರುವಾಗ ವರ್ತೂರ್ ಸಂತೋಷ್ ಅವ್ರನ್ನೇ ಕಳಿಸುವಂಥ ಸಾಧ್ಯತೆ ಇದೆ, ತುಕಾಲಿ ಸಂತೋಷ್ ಅವ್ರನ್ನ ಉಳಿಸ್ಕೊಳ್ಳುವಂತಹ ಸಾಧ್ಯತೆ ಇದೆಯಾ? ಇದ್ರ ಬಗ್ಗೆ ನಾವು ಹೇಳ್ತಾ ಹೋಗೋದಾದ್ರೆ ಈ ವಾರದಲ್ಲಿ ನೋ ಎಲಿಮಿನೇಷನ್ ಅಂತಾನೂ ಕೂಡ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ kiccha sudeep ಅವರು ಈ ವಾರದಲ್ಲಿ ಹೋಗುವಂತಹ ಸ್ಪರ್ಧೆ ಅಂತಲೂ ಕೂಡ ಅನೌನ್ಸ್ ಅನ್ನು ಕೂಡ ಮಾಡಿದ್ದಾರೆ. ಸದ್ಯ ತುಕಾಲಿ ಸಂತೋಷ್ ಮತ್ತೆ ವರ್ತೂರ್ ಸಂತೋಷ್ ಅವರ ಇವರಿಬ್ಬರ ನಡುವೆ ಪೈಪೋಟಿಯನ್ನ ನೋಡೋದಾದ್ರೆ ಇವರಿಬ್ಬರಲ್ಲಿ ತುಕಾಲಿ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವರೇ ಇರಲಿ ಅಂತ ಹೇಳ್ತಿದ್ದಾರೆ. ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತೋಷ್ ಅವರು ಈ ಒಂದು ಟ್ರೋಫಿಯನ್ನ ಗೆದ್ಕೊಂಡು ಬರಲಿ ಅಂತಾನೂ ಕೂಡ ಹೇಳ್ತಿದ್ದಾರೆ. ಇವರಿಬ್ಬರ ಒಂದು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಸೊ ಈಗಿರುವಾಗ ಒಂದು ಕಾಂಪಿಟೇಷನ್ ಅಂತ ಬಂದಾಗ ಯಾರಾದರೂ ಒಬ್ಬರಾದರೂ ಅಲ್ಲಿಂದ ಹೋಗ್ಲೇಬೇಕಾಗತ್ತೆ, ಬಿಟ್ಕೊಟ್ಟು ಹೋಗ್ಬೇಕಲ್ಲ, ಸೊ ಅವರು ಸೋಲ್ಬೇಕಾಗತ್ತೆ. ಸೊ ಈಗಿರುವಾಗ ವರ್ತೂರ್ ಸಂತೋಷ್ ಅವರು ಈ ವಾರದಲ್ಲಿ ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಈಗಿರುವಾಗ ವರ್ತೂರ್ ಸಂತೋಷ್ ಅವರ ಒಂದು ಪರ್ಫಾರ್ಮೆನ್ಸನ್ನು ನೋಡಿದ್ರು ಕೂಡ ಅವರು ಅಷ್ಟಾಗಿ ಚೆನ್ನಾಗಿ ಟಾಸ್ಕನ್ನು ಆಡಲಿಲ್ಲ, ಅಥವಾ ಈ ವಾರದಲ್ಲಿ ಚೆನ್ನಾಗಿ ಆಡಿದ್ದಾರೆ. ಒಂದು ಡೇ ಒನ್ನಿಂದನೂ ಕೂಡ ಕನ್ಸಿಡರ್ ಮಾಡ್ತಾ ಬಂದರೆ ತುಕಾಲಿಗೆ ಕಂಪೇರ್ ಮಾಡ್ತಾ ಇದ್ದೀನಿ ನಾನು. ಸೊ ಮನರಂಜನೆ ನೀಡುವಂತಹ ಪ್ಲಾಟ್ಫಾರ್ಮ್ ಕೂಡ ಇಂದ ಬಂದಿಲ್ಲ ಇವರು. ಸೊ ತಮ್ಮ ಒಂದು ನನ್ನ ಒಂದು ವ್ಯಕ್ತಿತ್ವ ಹೇಗಿದೆ ಹಾಗೆ ನಾನು ಬದುಕ್ತಾ ಇದ್ದೀನಿ ಅಂತ ಹೇಳಿದರು. ಸೊ ಅದು ಕೂಡ ಜನರಿಗೆ ಮಾದರಿ ಕೂಡ ಆಗುತ್ತೆ. ಸೊ ಹೀಗಿರುವಾಗ ಸದ್ಯ ವರ್ತೂರ್ ಸಂತೋಷ್ ಅವ್ರಿಗೆ ಕಡಿಮೆ ಓಟ್ಗಳು ಬಂದು ಕಳಿಸಿದ್ದಾರೆ ಅಂತಲ್ಲ, ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವ್ರ ಕಾಂಪಿಟೇಷನ್ ಬಂದಾಗ ಫಸ್ಟ್ ತುಕಾಲಿ ಸಂತೋಷ್ ಅವರಿಗೆ ಪ್ರಿಫರೆನ್ಸ್ ಅನ್ನು ಕೊಡುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದರೆ ವರ್ತೂರ್ ಸಂತೋಷ್ ಅವರು ತುಂಬ ಅವರ ಒಂದು ಛಾಪನ್ನು ಜಾಸ್ತಿ ಮೂಡಿಸ್ಬೇಕಾಗಿತ್ತು. ಸೊ ಅವರೆಲ್ಲೂ ಕೂಡ ಆ ರೀತಿಯಾಗಿರುವಂತಹ ಸ್ಟ್ರಾಟಜಿಗಳನ್ನು ಬಳಸಲಿಲ್ಲ. ಸೊ ಈಗ ವರ್ತೂರ್ ಸಂತೋಷ್ ಅವರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾ ಇದ್ದಾರೆ. ಇಡೀ ಕರ್ನಾಟಕದ ರೈತರ ಪರವಾಗಿ ಬಂದಿದ್ದಂತಹ ವರ್ತೂರ್ ಸಂತೋಷ್ ಅವರನ್ನ ಈ ವಾರ ಔಟ್ ಮಾಡಲಾಗಿದೆ. ಇನ್ನೊಂದು ಕಡೆ ಇಲ್ಲ, ಈ ವಾರ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಸುದೀಪ್ ಅವರು ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಸ್ಪರ್ಧೆ ಅಂತಲೂ ಕೂಡ ಅವರೇ ಸ್ವತಃ ಹೇಳ್ತಿದ್ದಾರೆ. ಸೊ ಹೀಗಿರುವಾಗ ಎಲ್ಲರೂ ಕೂಡ ಘಟಾನುಘಟಿ ಕಾಂಪಿಟೇಟರ್ಸೇ. ಇವರಲ್ಲಿ ಯಾರಾದರೂ ಒಬ್ಬರು ಹೋಗಬೇಕು ಅಂತಂದಾಗ ತುಂಬ ಕಷ್ಟ ಆಗುತ್ತೆ ಯಾರು ಹೋಗ್ತಿದ್ದಾರೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾದರೆ. ಸೊ ಈಗಿರುವಾಗ ವರ್ತೂರ್ ಸಂತೋಷ್ ಅವರು ಈ ವಾರದಲ್ಲಿ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗೆ ವರ್ತೂರ್ ಸಂತೋಷ್ ಅವರೇ ಔಟ್ ಆಗಿದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಔಟ್ ಆಗಬೇಕಾಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.